ಎಲ್ಲ ಸ್ಪರ್ಧಾ ಮಿತ್ರರಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕದ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ವಿ. ತೆಗೆದುಕೊಂಡ ಸಬ್ಜೆಕ್ಟ್ ಯಾವುದು ಅಂದರೆ ಕರ್ನಾಟಕ. ಈ ಕರ್ನಾಟಕದ GK ಬಗ್ಗೆ ಈಗಾಗಲೇ 6 ವಿಡಿಯೋಗಳನ್ನ ಕರ್ನಾಟಕದ ಸಾಮಾನ್ಯ ಜ್ಞಾನದ ಬಗ್ಗೆ 6 ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅದೇ ರೀತಿ ಕರ್ನಾಟಕದ ಹಿಸ್ಟ್ರಿ ಕ್ಲಾಸ್ಗಳು ಸ್ಟಾರ್ಟ್ ಆಗಿವೆ, ಚಾನಲಲ್ಲಿ ಹೋಗಿ ಚೆಕ್ಔಟ್ ಮಾಡ್ಬೋದು. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಮತ್ತೆ ನೋಡಕ್ಕೆ ಹೋಗ್ತಾ ಇರೋದು ಕರ್ನಾಟಕದ ಭೌಗೋಳಿಕ ವಿಭಾಗಗಳು. ಕರ್ನಾಟಕದ ಭೌಗೋಳಿಕ ಒಂದು ವಿನ್ಯಾಸವನ್ನು ನೋಡೋದಾದರೆ ಅದರಲ್ಲಿ ಬರುವಂತಹ ಮೊದಲನೇ ಟಾಪಿಕ್ ಯಾವುದು ಅಂದರೆ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು. ಅಂದರೆ ಕರ್ನಾಟಕದ ಸಾಮಾನ್ಯ ಜ್ಞಾನದ ಬಗ್ಗೆ ಈಗಾಗಲೇ ಇಲ್ಲಿ ಭೌಗೋಳಿಕಗಳಾಗಿರ್ಬೋದು, ಕರ್ನಾಟಕದ ದೇವಾಲಯಗಳಾಗಿರ್ಬೋದು, ಕರ್ನಾಟಕದ ಒಂದು ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನ ಹಿಂದಿನ ಕ್ಲಾಸ್ಗಳಲ್ಲೆಲ್ಲ ಡಿಸ್ಕಷನ್ ಮಾಡಲಾಗಿದೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಏನು ಡಿಸ್ಕಷನ್ ಮಾಡೋಣ ಅಂದರೆ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು ಎನ್ನುವಂತಹ ಅಧ್ಯಾಯ. ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು ಈ ರೀತಿ ಏನು ಕರ್ನಾಟಕದ ಪ್ರಾಕೃತಿಕ ವಿಭಾಗ ಅಂದರೆ ಏನು? ನಮ್ಮ ಕರ್ನಾಟಕ ಗೊಂಡ್ವಾನ ಭಾಗದಲ್ಲಿದ್ದು ಇದು ಸಮುದ್ರ ಮಟ್ಟದಿಂದ 450ರಿಂದ 900 ಮೀಟರ್ ಎತ್ತರದಲ್ಲಿದೆ. ಸಮುದ್ರ ಮಟ್ಟದಿಂದ 450ರಿಂದ 900 ಮೀಟರ್ ಸಮುದ್ರ ಮಟ್ಟದಿಂದ ಎತ್ತರದಲ್ಲಿದೆ. ಒಂದೊಂದು ಕಡೆ ಇದು 1800 ಮೀಟರ್ ಎತ್ತರವರೆಗೂ ಇದೆ. ಒಂದೊಂದು 450ರಿಂದ ಕ್ಯಾಶುವಲ್ ಎಲ್ಲ ಕಡೆ 450ರಿಂದ 900 ಮೀಟರ್ವರೆಗೆ ಇದೆ. ಒಂದೊಂದು ಕಡೆ 1800 ಮೀಟರ್ವರೆಗೂ ಸಮುದ್ರ ಮಟ್ಟದಿಂದ ಎತ್ತರ ಇದೆ. ಇದನ್ನು ಗೊಂಡ್ವಾನ ಪ್ರದೇಶಗಳು ಅಂತ ಕರೀತಾರೆ. ಗೊಂಡ್ವಾನ ಭಾಗದಲ್ಲಿ ನಾವು ಕರ್ನಾಟಕ ಇದೆ. ಹಾಗಾದರೆ ಈ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು ಒಂದು ಭೌಗೋಳಿಕ ಮೇಲ್ಮೈ ಭೌಗೋಳಿಕ ವಿನ್ಯಾಸವನ್ನ ಮೂರು ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಆ ಮೂರು ರೀತಿ ವಿಂಗಡಣೆ ಯಾವುದು ಅಂದರೆ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳನ್ನು ಮೂರು ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಅವುಗಳನ್ನ ನೋಡ್ಕೊತಾ ಹೋದಾಗ ಮೊದಲನೇ ವಿಂಗಡಣೆ ಯಾವುದು ಅಂದರೆ ಕರ್ನಾಟಕದ ಕರಾವಳಿ ಮೈದಾನ ಅಂತ ಹೇಳ್ಬೋದು. ಕರಾವಳಿ ಮೈದಾನ ಅಂತ ಹೇಳ್ಬೋದು. ಒಂದು ಕರ್ನಾಟಕದನ್ನ ಕರಾವಳಿ ಮೈದಾನ ಅಂತ ಮಾಡ್ತಾರೆ. ನೆಕ್ಸ್ಟ್ ಮಲೆನಾಡು ಪರ್ವತ ಅಂತ ಮಾಡ್ತಾರೆ. ಮಲೆನಾಡು ಮೈದಾನ ಅಥವಾ ಮಲೆನಾಡು ಪ್ರದೇಶ ಅಥವಾ ಮಲೆನಾಡು ಪರ್ವತ, ನೆಕ್ಸ್ಟ್ ಮೈದಾನ ಪ್ರದೇಶ ಅಂತ ಮೂರು ರೀತಿಯಾಗಿ ಕರ್ನಾಟಕದ ಒಂದು ಭೌಗೋಳಿಕ ವಿನ್ಯಾಸವನ್ನ ಭಾಗವನ್ನಾಗಿ ಮಾಡ್ತಾರೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಏನು ಡಿಸ್ಕಷನ್ ಮಾಡೋಣ ಅಂದರೆ ಈ ಮೂರು ಕರಾವಳಿ ಮೈದಾನ ಅಂದ್ರೆ ಏನು, ಮಲೆನಾಡು ಪರ್ವತ ಅಂದ್ರೆ ಏನು, ಮೈದಾನ ಪ್ರದೇಶ ಅಂದ್ರೆ ಏನು, ಈ ಕರಾವಳಿ ಮೈದಾನದ ವಿಶೇಷತೆಗಳೇನು, ಎಲ್ಲವನ್ನ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಬನ್ನಿ.
ಹಾಗಾದರೆ ನಾವು ಮೊದಲನೇ ಭಾಗವಾದಂತಹ ಕರಾವಳಿ ಮೈದಾನವನ್ನು, ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳಲ್ಲಿ ಮೊದಲನೇ ಭಾಗ ಕರಾವಳಿ ಮೈದಾನ. ಈ ಕರಾವಳಿ ಮೈದಾನದ ಬಗ್ಗೆ ನೋಡೋದಾದ್ರೆ, ಕರಾವಳಿ ಮೈದಾನ ಅಂದ್ರೆ ಏನು? ಕರಾವಳಿ ಮೈದಾನ ಅಂದ್ರೆ ಏನು ಅಂದ್ರೆ ಅರಬ್ಬಿ ಸಮುದ್ರ ಮತ್ತು ಮಲೆನಾಡು ಪ್ರದೇಶಗಳ ಮಧ್ಯೆ, ಅರಬ್ಬಿ ಸಮುದ್ರ ಮತ್ತು ಮಲೆನಾಡು ಪ್ರದೇಶಗಳ ಮಧ್ಯೆ, ಅರಬ್ಬಿ ಸಮುದ್ರ ಮತ್ತು ಮಲೆನಾಡು ಪ್ರದೇಶಗಳ ಮಧ್ಯೆ ಇರುವ ಪ್ರದೇಶವನ್ನೇ, ಏನಿದು ಮಧ್ಯೆ ಇದೆಯಲ್ಲ ಪ್ರದೇಶ, ಈ ಒಂದು ಪ್ರದೇಶವನ್ನೇ ಕರಾವಳಿ ಮೈದಾನ ಅಂತ ಕರೀತಾರೆ. ಕರಾವಳಿ ಮೈದಾನ ಅಂದ್ರೆ ಅರಬ್ಬಿ ಸಮುದ್ರದಿಂದ ಅಲೆಗಳಿಂದ ಸಂಚಯನದಿಂದ ಹುಟ್ಟಿಕೊಂಡಂತಹ ಮೈದಾನವೇ ಒಂದು ಕರಾವಳಿ ಮೈದಾನ. ಏನಿದು ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಇರುತ್ತೆ ಮತ್ತು ಈ ಕಡೆ ಭಾಗದಾಗ ಏನಿರುತ್ತೆ ಅಂದ್ರೆ ಪಶ್ಚಿಮ ಘಟ್ಟಗಳು ಇರುತ್ತೆ. ಈ ಪಶ್ಚಿಮ ಘಟ್ಟಗಳು ಮತ್ತು ಅರಬ್ಬಿ ಸಮುದ್ರದ ಮಧ್ಯೆ ಇರ್ತಕ್ಕಂಥ ಪ್ರದೇಶವನ್ನೇ ಕರಾವಳಿ ಮೈದಾನ ಅಂತ ಕರೀತಾರೆ. ಹಾಗಾದ್ರೆ ಈ ಕರಾವಳಿಯ ಉದ್ದವನ್ನು ನೋಡೋದಾದ್ರೆ ದಕ್ಷಿಣದ ಮಂಗಳೂರಿನಿಂದ ಉತ್ತರದ ಕೋಲಾರದವರೆಗೆ ಒಟ್ಟು 320 ಕಿಲೋಮೀಟರ್ ಏನು ಮಾಡಿದೆ, ಉದ್ದವನ್ನು ಹೊಂದಿದೆ. 320 ಕಿಲೋಮೀಟರ್ ಉದ್ದ, 12ರಿಂದ 14 ಕಿಲೋಮೀಟರ್, 12ರಿಂದ 64 ಕಿಲೋಮೀಟರ್ ಅಗಲವನ್ನು ಹೊಂದಿದೆ. 12ರಿಂದ 64 ಕಿಲೋಮೀಟರ್ ಅಗಲವನ್ನು ಹೊಂದಿದೆ. 320 ಅಂದರೆ ದಕ್ಷಿಣದ ಮಂಗಳೂರಿನಿಂದ ಉತ್ತರದ ಕಾರವಾರದವರೆಗೆ 320 ಕಿಲೋಮೀಟರ್ ಅಗಲವನ್ನು ಹೊಂದಿದೆ. ಹಾಗಾದರೆ ಇಡೀ ಭಾರತ ದೇಶದಲ್ಲಿ ಅತಿ ಕಡಿಮೆ ಕರಾವಳಿಯನ್ನು ಹೊಂದಿರುವಂತಹ ಎರಡನೇ ರಾಜ್ಯ ಯಾವುದು ಅಂದರೆ ನಮ್ಮ ಕರ್ನಾಟಕದ ಕರಾವಳಿ ಪ್ರದೇಶ. ಇಡೀ ಭಾರತ ದೇಶದಲ್ಲೇ ಅತಿ ಕಡಿಮೆ ಕರಾವಳಿ ಪ್ರದೇಶವನ್ನು ಹೊಂದಿರುವಂತಹ ರಾಜ್ಯ, ಎರಡನೇ ರಾಜ್ಯ ಯಾವುದು ಅಂದರೆ ನಮ್ಮ ಕರ್ನಾಟಕ ರಾಜ್ಯ. ಹಾಗಾದರೆ ಈ ಒಂದು ಉತ್ತರದಿಂದ ದಕ್ಷಿಣಕ್ಕೆ ಹೋದಂತೆ ಕರಾವಳಿ ಮೈದಾನ ಏನಾಗುತ್ತೆ, ವಿಶಾಲವಾಗುತ್ತಾ ಹೋಗುತ್ತೆ. ಅಂದರೆ ಈ ಕಡೆ ಕಡಿಮೆ ಕರಾವಳಿ ಪ್ರದೇಶ ಇದೆ, ಈ ಕಡೆ ಹೆಚ್ಚು ಕರಾವಳಿ ಪ್ರದೇಶ ಇದೆ. ಈ ವಿಶಾಲವಾದ ದಕ್ಷಿಣದ ಕಡೆ ವಿಶಾಲವಾದ ಕರಾವಳಿ ಪ್ರದೇಶವು ಸಮುದ್ರ ಮಟ್ಟದಿಂದ 200 ಕಿಲೋಮೀಟರ್ ವಿಸ್ತಾರವನ್ನು ಹೊಂದಿದೆ. ಸಮುದ್ರ ಮಟ್ಟದಿಂದ 200 ಕಿಲೋಮೀಟರ್ ವಿಸ್ತಾರವನ್ನು ಹೊಂದಿದೆ. ಈ ಒಂದು ಕರಾವಳಿಯನ್ನ ಏನಂತ ಕರೀತಾರೆ ಅಂದ್ರೆ ಕೆನರಾ ಕರಾವಳಿ ಅಂತ ಕರೀತಾರೆ. ಕೆನರಾ ಕರಾವಳಿ ಅಥವಾ ಕರ್ನಾಟಕ ಕರಾವಳಿ ಅಂತ ಕರೀತಾರೆ. ಕೆನರಾ ಕರಾವಳಿ ಅಥವಾ ಕರ್ನಾಟಕ ಕರಾವಳಿಯನ್ನ ಕರೀತಾರೆ. ಹಾಗಾದ್ರೆ ಕರಾವಳಿ ಜಿಲ್ಲೆಗಳು ಯಾವುವು? ಈ ಕರಾವಳಿ ಪ್ರದೇಶದಲ್ಲಿ ಬರುವಂತಹ ಜಿಲ್ಲೆಗಳು ಯಾವುವು ಅಂದರೆ ಒಂದು ಉತ್ತರ ಕನ್ನಡ, ಇನ್ನೊಂದು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳು ಕರಾವಳಿಯ ಜಿಲ್ಲೆಗಳಾಗಿವೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳಾಗಿವೆ. ಹಾಗಾದ್ರೆ ಉತ್ತರ ಕನ್ನಡದ ಕರಾವಳಿಯನ್ನ ಏನಂತ ಕರೀತಾರೆ ಅಂದ್ರೆ ಉತ್ತರ ಕನ್ನಡದ ಕರಾವಳಿಯನ್ನ ರವೀಂದ್ರನಾಥ್ ಟ್ಯಾಗೋರ್ ಕರಾವಳಿ, ರವೀಂದ್ರನಾಥ್ ಟ್ಯಾಗೋರ್ ಕರಾವಳಿ ಅಂತ ಕರೀತಾರೆ. ಹಾಗಾದ್ರೆ ಈ ಕೆನರಾ ಕರಾವಳಿಯನ್ನ ಏನಂತ ಕರೀತಾರೆ ಅಂದ್ರೆ ಮ್ಯಾಕ್ರಲ್ ಕರಾವಳಿ ಅಂತ ಕರೀತಾರೆ. ಕೆನರಾ ಕರಾವಳಿಯನ್ನ ಮ್ಯಾಕ್ರಲ್ ಕರಾವಳಿ ಅಂತ ಕರೀತಾರೆ. ಯಾಕೆ ಇದನ್ನ ಮ್ಯಾಕ್ರಲ್ ಕರಾವಳಿ ಅಂತ ಕರೀತಾರೆ ಅಂದ್ರೆ ಈ ಒಂದು ಭಾಗದಲ್ಲಿ ಮ್ಯಾಕ್ರಲ್ ತಳಿಯ ಮೀನುಗಳು ಅತಿ ಹೆಚ್ಚಾಗಿ ಕಂಡು ಬರುವುದರಿಂದ ಇದನ್ನ ಮ್ಯಾಕ್ರಲ್ ಕರಾವಳಿ ಅಂತ ಕರೀತಾರೆ. ಹಾಗಾದ್ರೆ ಇಲ್ಲಿ ಒಂದು ಒಟ್ಟಾರೆಯಾಗಿ ಕರಾವಳಿ ಪ್ರದೇಶದಲ್ಲಿ ನದಿಗಳು ರಭಸವಾಗಿ ಹರಿತವೆ. ಯಾಕಂದ್ರೆ ಇಳಿಜಾರು ಪ್ರದೇಶನ ಹೊಂದಿದ್ರಿಂದ ನದಿಗಳು ರಭಸವಾಗಿ ಹರಿಯುವುದರಿಂದ ಈ ನದಿಗಳ ರಭಸತೆಯಿಂದ ಇಲ್ಲಿ ಏನು ಸೃಷ್ಟಿ ಆಗ್ತವೆ ಅಂದ್ರೆ ಅಳವೆಗಳು ಸೃಷ್ಟಿ ಮಾಡ್ತವೆ. ಇಲ್ಲಿಯ ನದಿಗಳು ಅಳವೆಗಳನ್ನ ಸೃಷ್ಟಿ ಮಾಡ್ತವೆ. ಅಳವೆಗಳು ಯಾವ ಯಾವ ಎದಕ್ಕೆ ಸೃಷ್ಟಿ ಆಗ್ತವೆ ಅಂದ್ರೆ ನದಿಗಳು ರಭಸವಾಗಿ ಹರಿಯುವುದರಿಂದ ಇಲ್ಲಿ ಅಳವೆಗಳು ಸೃಷ್ಟಿಯಾಗುತ್ತೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ಕೊತ ಹೋಗೋದಾದ್ರೆ ಇನ್ನು ಕರಾವಳಿಯ ಬಗ್ಗೆ ಮತ್ತಷ್ಟು ನೋಡೋದಾದ್ರೆ ಕರಾವಳಿಯಲ್ಲಿ ಅಂದ್ರೆ ಕರಾವಳಿಗಳು ಎಲ್ಲಿ ಹರಡಿವೆ ಅಂತ ನಾನು ಹೇಳಿದ್ದೆ. ಪಶ್ಚಿಮ ಘಟ್ಟಗಳು ಅಂದ್ರೆ ಮಲೆನಾಡು ಪ್ರದೇಶ ಮತ್ತು ಅರಬ್ಬಿ ಸಮುದ್ರದ ನಡುವೆ ಹಂಚಿಕೊಂಡ ಪ್ರದೇಶವನ್ನ, ನಡುವೆ ಇರುವಂತಹ ಪ್ರದೇಶವನ್ನ ನಾನು ಕರಾವಳಿ ಅಂತ ಹೇಳಿದೆ. ಹಾಗಾದ್ರೆ ಇಲ್ಲಿ ಈ ಪಶ್ಚಿಮ ಘಟ್ಟಗಳಿಗೂ ಮತ್ತು ಅರಬ್ಬಿ ಸಮುದ್ರಗಳು ಎರಡೂ ಜಿಲ್ಲೆ ಎರಡೂ ಒಂದು ಪ್ರದೇಶಗಳಿಗೂ ಅಟ್ಯಾಚ್ ಇರುವಂತಹ ಒಂದು ಎರಡು ಸ್ಥಳಗಳು ಯಾವಂದ್ರೆ ಇವು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಮತ್ತು ಬಂಟ್ವಾಳ, ಮಂಗಳೂರು ಮತ್ತು ಬಂಟ್ವಾಳ, ಮಂಗಳೂರು ಮತ್ತು ಬಂಟ್ವಾಳ ಈ ಎರಡೂ ಪ್ರದೇಶಗಳು ಏನಂದ್ರೆ ಈ ಕಡೆ ಪಶ್ಚಿಮ ಘಟ್ಟಗಳಿಗೂ ತಮ್ಮ ಸ್ಥಳವನ್ನ ಅಲ್ಲಿವರೆಗೂ ವಿಸ್ತರಿಸಿದೆ ಮತ್ತು ಅರಬ್ಬಿ ಸಮುದ್ರದವರೆಗೂ ಈ ಒಂದು ಎರಡೂ ಪ್ರದೇಶಗಳು ಏನ್ ಮಾಡಿವೆ, ತಮ್ಮ ಪ್ರದೇಶವನ್ನ ವಿಸ್ತರಿಸಿದೆ. ಹಾಗಾದ್ರೆ ಇನ್ನ ಉಡುಪಿ ಜಿಲ್ಲೆಯ ಉಡುಪಿ ಆಗಿರ್ಬೋದು, ಕುಂದಾಪುರ ತಾಲೂಕುಗಳಾಗಿರ್ಬೋದು, ಹಾಗೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಕುಮಟ, ಅಂಕೋಲ, ಭಟ್ಕಳ ಮುಂತಾದ ತಾಲೂಕುಗಳು ಏನಂದ್ರೆ ನದಿಗಳನ್ನ ಹೊಂದಿವೆ, ಜಲಪಾತಗಳನ್ನ ಹೊಂದಿವೆ, ಶಿಖರಗಳನ್ನ ಹೊಂದಿವೆ, ನದಿ ಅಂದ್ರೆ ಮತ್ತ ಸಮುದ್ರದ ಅಲೆಗಳನ್ನ ಎಲ್ಲಗಳನ್ನ ಹೊಂದಿರುವಂತ ಜಿಲ್ಲೆಗಳು ಅವುಗಳಾಗಿವೆ. ಹಾಗಾದ್ರೆ ನೆಕ್ಸ್ಟ್ ನೋಡೋದಾದ್ರೆ ಕರಾವಳಿ ಬಂದರುಗಳನ್ನ ನೋಡೋದಾದ್ರೆ ಕರಾವಳಿ ಬಂದರುಗಳಲ್ಲಿ ಅತಿ ದೊಡ್ಡ ಬಂದರು, ಕರ್ನಾಟಕದ ಅತಿ ದೊಡ್ಡ ಬಂದರು ಮತ್ತು ಭಾರತ ದೇಶದ ಪ್ರಮುಖ ಬಂದರುಗಳಲ್ಲಿ ಕರ್ನಾಟಕದ ಏಕೈಕ ಬಂದರು ಯಾವುದು ಅಂದ್ರೆ ನವಮಂಗಳೂರು ಬಂದರು. ಯಾವುದು ಅಂದ್ರೆ ನವ ಮಂಗಳೂರು ಬಂದರನ್ನ ಏನಂತಾರೆ, ಕರ್ನಾಟಕದ ಅತಿ ದೊಡ್ಡ ಬಂದರು ಅಂತ ಕರೀತಾರೆ. ಇದನ್ನ ಉದ್ಘಾಟನೆ ಯಾವಾಗ ಮಾಡಿದ್ರು ಅಂದ್ರೆ 1974 ಮೇ 4ರಂದು ಅಂದಿನ ಪ್ರಧಾನಿಯಾದಂತಹ ಇಂದಿರಾ ಗಾಂಧಿ ಅವರು ಇದನ್ನ ಉದ್ಘಾಟನೆ ಮಾಡ್ತಾರೆ. ಇಂದಿರಾ ಗಾಂಧಿ ಅವರು ಇದನ್ನ ಉದ್ಘಾಟನೆ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಇದು ಭಾರತ ದೇಶದಲ್ಲಿರುವ ಪ್ರಮುಖ ಬಂದರುಗಳಲ್ಲಿ ಏಕೈಕ ಕರ್ನಾಟಕದ ಬಂದರು ಆಗಿದೆ. ಇದನ್ನು ಉದ್ಘಾಟನೆ ಮಾಡಿದ್ದು 1974 ಮೇ 4 ಅಂದರು ಇಂದಿರಾ ಗಾಂಧಿ ಅವರು ಉದ್ಘಾಟನೆ ಮಾಡ್ತಾರೆ. ಹಾಗಾದ್ರೆ ಇದನ್ನ ಈ ನವಮಂಗಳೂರು ಬಂದರನ್ನ ಏನಂತ ಕರೀತಾರೆ ಅಂದ್ರೆ ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೀತಾರೆ. ಕರ್ನಾಟಕದ ಹೆಬ್ಬಾಗಿಲು ಮತ್ತೆ ಕಾಫಿ ಬಂದರು ಅಂತ ಸಹ ಇದನ್ನ ಕರೀತಾರೆ. ಕರ್ನಾಟಕದ ಹೆಬ್ಬಾಗಿಲು ಮತ್ತು ಕಾಫಿ ಬಂದರು ಯಾವುದು ಅಂದ್ರೆ ನವಮಂಗಳೂರು ಬಂದರು. ಹಾಗಾದ್ರೆ ಇನ್ನು ಮುಂದುವರೆದು ಮೀನುಗಾರಿಕಾ ಬಂದರುಗಳನ್ನ ನೋಡೋದಾದ್ರೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಮೀನುಗಾರಿಕಾ ಬಂದರುಗಳು ಯಾವ್ಯಾವ ಅಂದ್ರೆ ಭಟ್ಕಳ, ಮಲ್ಪೆ, ಭಟ್ಕಳ, ಮಲ್ಪೆ, ಕುಮಟ, ಕುಮಟ, ಕೋಲಾರ, ಕುಮಟ, ಕೋಲಾರ, ನೆಕ್ಸ್ಟ್ ಬೇಲಿಕೇರಿ, ಬೇಲಿಕೇರಿ, ಅಣಶಿ ಮುಂತಾದವುಗಳು ಇವುಗಳು ಮೀನುಗಾರಿಕಾ ಬಂದರುಗಳಾಗಿವೆ. ಹಾಗಾದ್ರೆ ಇಷ್ಟು ಕರಾವಳಿ ಮೈದಾನ. ಮತ್ತೆ ಕರಾವಳಿ ಬಗ್ಗೆ ಮತ್ತಷ್ಟು ನೋಡೋದಾದ್ರೆ ಕರ್ನಾಟಕದ ಪ್ರಮುಖ ಬೀಚ್ಗಳನ್ನ ನೋಡೋದಾದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿರತಕ್ಕಂತಹ ಬೀಚ್ಗಳು ಯಾವ ಅಂದ್ರೆ Gokarna, Om beach, Murudeshwar beach, next Karwar beach, Majali beach, Belikeri beach, Kudla beach, Kadla beach, Half Moon beach, next Manke beach, Mountain Park beach, light house beach, Karikal beach, Bappenapura beach, Nakata beach, Kodikal beach ಇತ್ಯಾದಿ ಬೀಚ್ಗಳು ಉತ್ತರ ಕನ್ನಡದಲ್ಲಿ ಕಂಡು ಬಂದರೆ, ಉಡುಪಿಯಲ್ಲಿ ಕಂಡು ಬರ್ತಂಥ ಬೀಚ್ಗಳು ಯಾವ್ಯಾವ ಅಂದರೆ Kudremukh beach, Maravanthe beach, Someshwara beach, Gangavadi beach, next Malpe beach, Kapu beach, Saint Island beach, Kodi beach, Padubidri beach. ಇಷ್ಟು ಉತ್ತರ ಕನ್ನಡ ಮತ್ತು ಉಡುಪಿಯಲ್ಲಿ. ಆದರೆ ದಕ್ಷಿಣ ಕನ್ನಡದಲ್ಲಿ ಬರ್ತಕ್ಕಂಥ ಬೀಚ್ಗಳು ಯಾವ್ಯಾವ ಅಂದರೆ Panambur beach, Tannirbhavi beach, Kottepura beach, Ullal beach, next Mulki, Bagra ಮತ್ತು ಬಟಪಾಡೆ ಬೀಚ್ಗಳು ದಕ್ಷಿಣ ಕನ್ನಡದಲ್ಲಿ ಬರ್ತವೆ. ಉತ್ತರ ಕನ್ನಡದಲ್ಲಿ ಗೋಕರ್ಣ, ಓಮ, ಮುರುಡೇಶ್ವರ, ಕಾರವಾರ, ಮಂಚಲಿ, next Belikeri, Kudla, Half Moon, Kadla, Kasaragod, Mount Park beach, light house beach, Karikal beach, Bappenapura beach, next Nakata, Kodi ಬೀಚ್ಗಳು ಉತ್ತರ ಕನ್ನಡದಲ್ಲಿ ಬಂದರೆ, ಉಡುಪಿಯಲ್ಲಿ Kudremukh, Murudeshwar, Someshwara, Gangolli, Malpe, Kapu, Saint Island beach, ಕೋಪನಾಪುರ ಬೀಚ ಇವು ಉಡುಪಿಯಲ್ಲಿ ಬರ್ತವೆ. ದಕ್ಷಿಣ ಕನ್ನಡದಲ್ಲಿ ಪೆನಂಬೂರು ಬೀಚ, ತಣ್ಣೀರ್ಬಾವಿ ಬೀಚ, ಕೊಟ್ಟೇನಹಳ್ಳಿ ಬೀಚ, ಉಲ್ಲಾಳ ಬೀಚ, ಮಲ್ಕಿ ಬೀಚ್ಗಳು, ಬೀಚ್ ಅಂದರೆ ಬಂದರುಗಳು. ನೆಕ್ಸ್ಟ್ ಬ್ಯಾಗ್ರಿಯ ಬೀಚ, ಬಟಪಾಡೆ ಬೀಚ, ಇವು ಎಲ್ಲ ಬೀಚ್ಗಳು ಕರ್ನಾಟಕದಲ್ಲಿ ಕಂಡು ಬರುವಂತಹ, ಈ ಮೂರು ಜಿಲ್ಲೆಗಳಲ್ಲಿ ಕಂಡು ಬರುವಂತಹ ಬಂದರುಗಳಾಗಿವೆ. ಹಾಗಾದ್ರೆ ಬಂದರುಗಳು ಅಂದರೆ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇವು ಹಡಗುಗಳು ನಿಲ್ಲುವಂಥ ಸ್ಥಾನಗಳು. ಹೆಂಗೆ ಬಸ್ಗಳಿಗೆ ನಿಲ್ಲುವಂಥ ಬಸ್ ಸ್ಟ್ಯಾಂಡ್ ಇರುತ್ತಲ್ಲ, ಹಡಗುಗಳ ನಿಲ್ಲುವ ಸ್ಥಾನಗಳಿಗೆ ಬಂದರುಗಳಂತ ಕರೀತಾರೆ. ಹಾಗಾದ್ರೆ ನೆಕ್ಸ್ಟ್ ಕರಾವಳಿ ಪ್ರದೇಶದ ಬಗ್ಗೆ ನೋಡ್ಕೊಂತ ಹೋದಾದ್ರೆ, ಇನ್ನು ಕರ್ನಾಟಕದ ಕರಾವಳಿ ಮೈದಾನದ ಬಗ್ಗೆ ಮತ್ತಷ್ಟು ನೋಡೋದಾದ್ರೆ, ನಮ್ಮ ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂದ್ರೆ ಕರ್ನಾಟಕದ ಕರಾವಳಿಯಲ್ಲಿನ ಮೂರು ಬೀಚ್ಗಳನ್ನ ಏನು ಮಾಡಿದೆ, ದತ್ತು ತೆಗೆದುಕೊಂಡಿದೆ. ಆ ಮೂರು ಬೀಚ್ಗಳು ಯಾವ್ಯಾವ ಅಂದ್ರೆ, ಒಂದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಬೀಚ್, ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಬೀಚ್ ಮತ್ತು ಗೋಕರ್ಣ ಬೀಚ್. ಎರಡನೇದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೂಡಾ ಬೀಚ್ ಮತ್ತು ಮೂರನೇದು ದಕ್ಷಿಣ ಕನ್ನಡ ಜಿಲ್ಲೆಯ ಸೂರತ್ಕಲ್ನ ಇಡ್ಯಾ ಬೀಚ್, ದಕ್ಷಿಣ ಕನ್ನಡ ಜಿಲ್ಲೆಯ ಸೂರತ್ಕಲ್ನ ಇಡ್ಯಾ ಬೀಚ್. ಈ ಮೂರು ಬೀಚ್ಗಳನ್ನ ಏನು ಮಾಡಿದೆ ಕೇಂದ್ರ ಸರ್ಕಾರ ಏನು ಮಾಡಿದೆ, ದತ್ತು ತೆಗೆದುಕೊಂಡಿದೆ. ದತ್ತು ಯಾಕೆ ತೆಗೆದುಕೊಂಡಿದೆ ಅಂದ್ರೆ ಕಡಲ ತೀರದ ಸ್ವಚ್ಛತಾ ಕಾರ್ಯಕ್ರಮವನ್ನ ಕೈಗೊಳ್ಳಲು ಈ ಮೂರು ಬೀಚ್ಗಳ ಸ್ವಚ್ಛತೆಯನ್ನ, ನಮ್ರತೆಯನ್ನ ಕಾಪಾಡಲು ಮೂರು ಬೀಚನ್ನು ಕೇಂದ್ರ ಸರ್ಕಾರ ದತ್ತು ತೆಗೆದುಕೊಂಡಿದೆ. ಹಾಗಾದ್ರೆ ಈ ಬೀಚ್ಗಳನ್ನ ಯಾರು ಏನ್ ಮಾಡ್ತಾರೆ ಅಂದ್ರೆ ಸ್ವಚ್ಛತೆಯನ್ನ ಮಾಡ್ತಾರೆ ಅಂದ್ರೆ ಹವಾಮಾನ ಮತ್ತು ಪರಿಸರ ಇಲಾಖೆಗೆ ಸಂಬಂಧಿಸಿದಂತಹ Environmental Management Policy Research Institute, ಅಂದ್ರೆ ಪರಿಸರ ವಿಜ್ಞಾನ ನೀತಿ ನಿರ್ವಹಣಾ ಸಂಸ್ಥೆ ಏನ್ ಮಾಡ್ತಂದ್ರೆ ಯಾವುದಂದ್ರೆ Environmental Management Policy Research Institute EMPRI ಅನ್ನುವಂಥ ಸಂಸ್ಥೆ ಏನ್ ಮಾಡಿದೆ, ಈ ಒಂದು ಮೂರು ಬೀಚ್ಗಳನ್ನ ನಿರ್ವಹಣೆ ಮಾಡುವಂತಹ ಅಥವಾ ಸ್ವಚ್ಛತಾ ಕಾರ್ಯಕ್ರಮವನ್ನ ಸ್ವಚ್ಛತೆಯನ್ನ ಮಾಡಲು ತೆಗೆದುಕೊಂಡಂತಹ ಬೀಚ್ಗಳಾಗಿವೆ ಕರ್ನಾಟಕದಿಂದ. ಒಂದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಬೀಚ್, ಉತ್ತರ ಕನ್ನಡ ಜಿಲ್ಲೆಯ ಕುಂದಾಪುರ, ಇದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಬೀಚ್, ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೂಡಾ ಬೀಚ್, ನೆಕ್ಸ್ಟ್ ದಕ್ಷಿಣ ಕನ್ನಡ ಜಿಲ್ಲೆಯ ಸೂರತ್ಕಲ್ನ ಇಡ್ಯಾ ಬೀಚ್. ಮೂರು ಬೀಚ್ಗಳನ್ನ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ದತ್ತುವನ್ನ ತೆಗೆದುಕೊಂಡಿದೆ ಅಂತ ಹೇಳ್ಬೋದು. ಇನ್ನ ಕರಾವಳಿ ಮೈದಾನದ ಕೊನೆಯ ಘಟ್ಟದ ಬಗ್ಗೆ ನಾವು ತಿಳ್ಕೋದಾದ್ರೆ, ಕರಾವಳಿಯ ಕೊನೆಯ ಮಾಹಿತಿಗಳು ಏನಂದ್ರೆ, ಕರಾವಳಿಯಲ್ಲಿ ದ್ವೀಪಗಳು ಸಹ ಕಂಡು ಬರ್ತವೆ. ಕರಾವಳಿಯಲ್ಲಿ ದ್ವೀಪಗಳು ಕಂಡು ಬರೋದಿಲ್ಲ, ಕರಾವಳಿ ಸಮೀಪದಲ್ಲಿ ದ್ವೀಪಗಳು ಕಂಡು ಬರ್ತವೆ. ಹಾಗಾದ್ರೆ ಯಾವ್ಯಾವ ದ್ವೀಪಗಳಿದೆ? ಮಲ್ಪೆ ಸಮೀಪದಲ್ಲಿ ಸೆಂಟ್ ಮೇರಿಸ್ ದ್ವೀಪವಿದೆ. ಮಲ್ಪೆ ಸಮೀಪದಲ್ಲಿ ಸೆಂಟ್ ಮೇರಿಸ್ ದ್ವೀಪ ಇದೆ. ಈ ಸೆಂಟ್ ಮೇರಿಸ್ ದ್ವೀಪವನ್ನು ಏನಂತ ಕರೀತಾರೆ ಅಂದ್ರೆ ಕೋಕೋನಟ್ ದ್ವೀಪ ಅಂತಾನೂ ಕರೀತಾರೆ. ಇದನ್ನ ಕೋಕೋನಟ್ ದ್ವೀಪ ಅಂತ ಕರೀತಾರೆ. ಅಲ್ಲಿಯ ಸ್ಥಳೀಯರು ಇದನ್ನ ಏನಂತ ಕರೀತಾರೆ ಅಂದ್ರೆ ತೋನ್ಸೆನ್ ಪಾರ್ಕ್ ಅಂತ ಕರೀತಾರೆ. ತೋನ್ಸೆನ್ ಪಾರ್ಕ್ ಅಂತಾನೂ ಕರೀತಾರೆ. ಮಲ್ಪೆ ಸಮೀಪದಲ್ಲಿ ಸೆಂಟ್ ಮೇರಿಸ್ ದ್ವೀಪ ಇದೆ. ಈ ಸೆಂಟ್ ಮೇರಿಸ್ ದ್ವೀಪವನ್ನು ಕೋಕೋನಟ್ ದ್ವೀಪ ಅಂತ ಕರೀತಾರೆ. ಕೋಕೋನಟ್ ದ್ವೀಪ ಅನ್ನೋದಕ್ಕಿಂತ ಅಲ್ಲಿಯ ಸ್ಥಳೀಯರು ಇದನ್ನ ತಾನ್ಸೆನ್ ಪಾರ್ಕ್ ಅಂತಾನೂ ಕರೀತಾರೆ. ಹಾಗಾದ್ರೆ ಕರಾವಳಿ ಸಮೀಪದಲ್ಲಿ ಮೂರು ದ್ವೀಪಗಳು ಕಂಡು ಬರ್ತವೆ. ಕರಾವಳಿ ಸಮೀಪದಲ್ಲಿ ಮೂರು ದ್ವೀಪಗಳು ಬರ್ತವೆ. ಒಂದು ಅಂಜು ದ್ವೀಪ, ನೆಕ್ಸ್ಟ್ ದೇವಗಡ ದ್ವೀಪ, ನೆಕ್ಸ್ಟ್ ದೇವಗಡ ದ್ವೀಪ, ಅಂಜು ದ್ವೀಪ, ದೇವಗಡ ದ್ವೀಪ, ಕಾಜಿ ಗುಡ್ಡ ದ್ವೀಪಗಳು, ಕಾಜಿ ಗುಡ್ಡ. ಕರಾವಳಿ ಸಮೀಪದಲ್ಲಿ ಒಂದು ನೌಕಾಯಾನ ಕಂಡು ಬರ್ತದೆ. ಆ ನೌಕಾಯಾನದ ಹೆಸರು ಏನಂದ್ರೆ ಸೀ ಬರ್ಡ್ ಎನ್ನುವಂತ ನೌಕಾಯಾನ ಸಹ ಕರಾವಳಿ ಸಮೀಪದಲ್ಲಿ ಕಂಡು ಬರ್ತದೆ. ಈ ಸೀ ಬರ್ಡ್ ನೌಕಾಯಾನವನ್ನ INS Kadamba ಅಂತಾನೂ ಕರೀತಾರೆ. INS Kadamba ಅಂತ ಸಹ ಈ ನೌಕಾಯಾನವನ್ನ ಕರೀತಾರೆ. ಮತ್ತೆ ಮುರುಡೇಶ್ವರ ಸಮೀಪದಲ್ಲಿ ಯಾವ ದ್ವೀಪ ಇದೆ ಅಂದ್ರೆ ನೇತ್ರಾಣಿ ದ್ವೀಪ ಇದೆ. ಮುರುಡೇಶ್ವರ ಸಮೀಪದಲ್ಲಿ ನೇತ್ರಾಣಿ ದ್ವೀಪ ಇದೆ. ಈ ನೇತ್ರಾಣಿ ದ್ವೀಪದಲ್ಲಿ ಅತಿ ಹೆಚ್ಚಾಗಿ ಪಾರಿವಾಳಗಳು ಕಂಡು ಬರೋದ್ರಿಂದ ಇದನ್ನ ಪಿಜನ್ ಐಲ್ಯಾಂಡ್ ಅಂತ ಕರೀತಾರೆ. ಅತಿ ಹೆಚ್ಚಾಗಿ ಪಾರಿವಾಳಗಳು ಕಂಡು ಬರೋದ್ರಿಂದ ಇದನ್ನ ಪಿಜನ್ ಐಲ್ಯಾಂಡ್ ಅಂತ ಕರೀತಾರೆ. ಪಿಜನ್ ಐಲ್ಯಾಂಡ್ ಅಂತ ಕರೀತಾರೆ. ಒಟ್ಟಾರೆಯಾಗಿ ಕರಾವಳಿ ಸಮೀಪದಲ್ಲಿ ಈ ಮೂರು ರೀತಿಯಾದಂಥ ಬೀಚ್ ಸ್ಥಳಗಳಲ್ಲಿ ಬೀಚ್ಗಳು, ಇದು ದ್ವೀಪಗಳು ಕಂಡು ಬರ್ತವೆ. ಹಾಗಾದರೆ ಕರಾವಳಿ ಜನರ ಮುಖ್ಯ ಕಸುಬು ಏನು ಅಂದರೆ ಮೀನುಗಾರಿಕೆ ಮತ್ತು ಕೃಷಿ. ಅಲ್ಲಿ ಜನರು ಮಾಡುವಂಥ ಕೆಲಸ ಯಾವುದು ಅಂದರೆ ಮೀನುಗಾರಿಕೆ ಮತ್ತು ಕೃಷಿ ಕೆಲಸವನ್ನು ಅಲ್ಲಿ ಅತಿ ಹೇರಳವಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಅಂದರೆ ಮೀನುಗಾರಿಕೆ ಅಂದರೆ ಕರಾವಳಿ ಮೈದಾನ ಆಗಿದ್ರಿಂದ ಅಲ್ಲಿ ಸಮುದ್ರದಲ್ಲಿ ಮೀನುಗಳ ಒಂದು ಕೃಷಿ ನಡೆಯುತ್ತೆ ಮತ್ತು ಕೃಷಿಯು ಸಹ ಅಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಕರಾವಳಿ ಮೈದಾನದ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡಲಾಗಿದೆ ಅಂತ ಹೇಳ್ಬೋದು. ಸಂಪೂರ್ಣವಾಗಿ ಅನ್ನೋದಕ್ಕಿಂತ ಒಂದಿಷ್ಟು ಮಾಹಿತಿಯನ್ನು ಚರ್ಚೆ ಮಾಡಲಾಗಿದೆ. ಇದೇ ರೀತಿಯ ಕ್ಲಾಸ್ ಮುಂದಿನ ಕ್ಲಾಸ್ನಲ್ಲಿ ಮಲೆನಾಡು ಪರ್ವತಗಳ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಕ್ಲಾಸ್ಗಳು ನಿಮಗೆ ಅರ್ಥ ಆಗ್ತಿವೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ಇದೇ ರೀತಿ ಟೀಚಿಂಗ್ ಬೇಕಾ, ಇನ್ನೂ ಒಂದು ಸ್ವಲ್ಪ ಏನು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ನನ್ನದೊಂದು ಪ್ರಯತ್ನಕ್ಕೆ ನಿಮ್ಮ ಸಾಥ್ ಏನಾಗಬೇಕು, ನೀವು ಕೂಡ ನನ್ನ ಜೊತೆ ಸಾಥ್ ಕೊಡಬೇಕು ಅಂತ ಹೇಳ್ತಾ ನಿಮಗೆ ಯೂಸ್ಫುಲ್ ಕಂಟೆಂಟನ್ನು ತೊಗೊಂಡು ತರ್ತಾ ಇರ್ತೀನಿ. ಡಿಗ್ರಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನ ಡಿಸ್ಕಷನ್ ಮಾಡ್ತಾ ಇರ್ತೀನಿ ಅಂತ ಹೇಳುತ್ತಾ ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಎಲ್ಲ ಡಿಸ್ಕಷನ್ ಮಾಡೋಣ. Take care, bye bye.